ರಾಮ, ಯಾಕ ಕೋಲ್ ಎತ್ಕೊಂಡಿದ್ಯಾ?
ಅಪ್ಪ ಏಟ್ ಏಟ್ ದದನ ಏಟ.
ದೊಡ್ಡವನ್ಗೆ ಒಯ್ತೇನು?
ಹ್ಮ್ ಹ್ಮ್.
ಹಾಗೆಲ್ಲ ಮಾಡಬಾರ್ದಪ್ಪ, ದೊಡ್ಡಪ್ಪನಲ್ಲ. ಹಾ, ದೊಡ್ಡಪ್ಪನ ಯಾರನ್ನ ಒಯ್ತಾರಾ? ಒಯ್ಬಾರ್ದು ಅಂತ ಬುತ್ತಿ ಎಲ್ಲ ಕಲಿಬಾರ್ದು.
ಏಯ್ ಅತ್ತಾಯಿ ಅತ್ತಾಯಿ ತುತನ ಅತ್ತಾಯ ತುನನಿ ದದನ ತುನನಿ ದದನ.
ಅಪ್ಪ ಬೆಳಗ್ಗೆಯಿಂದ ಊಟನೂ ತಿಂದಿಲ್ಲ, ನೀರು ಕುಡ್ತಿಲ್ಲ, ಹಾಲು ಕುಡ್ತಿಲ್ಲ. ಕೋಲ್ ಹಿಡ್ಕೊಂಡು ಅದೇನೋ ಅದೇನೋ ಮಾತಾಡೋದು. ನನಗಂತೂ ಒಂದು ಅರ್ಥ ಆಗ್ದು. ನಿಮ್ಮ ಅಪ್ಪನ ಬೇರೆ ಇನ್ನೂ ಬಂದಿಲ್ಲ.
ತಿವಪ್ಪ ಬಾ ಬಾ.
ಆಗಪ್ಪ ನಿಮ್ಮ ಅಪ್ಪನ ಬನ್ನ ಅಗಳ ನಿಮ್ಮ ತಾತನ.
ಕಿತನ ಕಿತನ ಓ ಓ ಮನೆ ಓ ಮನೆ.
ಓ ಬಾರಪ್ಪ ಈ ಕಡೆ ಬಾರೋ. ಬೆಳಗ್ಗೆಯಿಂದ ಹೆಂಗಂಗೋ ಆಡ್ತಾವನೆ, ಅವ್ರ ತಾತನ ಜೊತೆಗೆ ಮಾತಾಡಿ ಸರೋತನೇನ ಬಾರೋ.
ಗುಂಡಳಮ್ಮ, ಅಪ್ಪನ ಇವನ್ನ ಉಗ್ಸಿ ತಲೆ ಮೇಲೆ ಇಕ್ಕೊಂಬಿಟ್ಟವನ, ಅದಕ್ಕೆ ಇವ್ನು ಹಿಂಗೆ ಆಡೋದು. ಬಿಡ್ಬೇಕು ಒಂದ್ ಇವನ್ನ.
ಅಯ್ಯೋ ಮಕ್ಳನ್ ಮೇಲೆ ಹಂಗೆ ಕರ್ದಿರಪ್ಪ, ಹಂಗೆಲ್ಲ ಅನ್ಬಾರ್ದು. ಎಳೆ ಮಕ್ಕಳು ದೇವ್ರ ಸಮಾನ, ಹಂಗೆಲ್ಲ ಅನ್ಕೂತು.
ತಿವಪ್ಪ ಬಾ ಬಾ ಬಾ.
ಏನತ್ಗೆ ಇವನು? ಹಾಂ, ಎಲ್ಲೋ ಸಮಾಧಾನ ಆಗೋನೆ ಅಂತ ಅನ್ಕೊಂಡ್ರೆ ಇನ್ನೂ ಸಮಾಧಾನನೇ ಆಗಿಲ್ಲ.
ಇಲ್ಲ ಬಾಪ, ಇನ್ನ ದಗ ದಗ ಅಂತವನೇ, ಇನ್ನ ಉರಿತಾನೆ ಅವ್ನ್ ಬಾ ದಗ ದಗ ಅಂತ.
ವಾ, ಏನು ಸ್ವಾಮಿ, ಏನು ದೇವ್ರು, ಏನಾಯ್ತಂತ ಇವಾಗ ನೀನು ಹಿಂಗೆ ಪಾಪ ಮಾಡ್ಕೊಂಡು ನಿಂತಿರೋದು? ಓಹೋ, ಕೋಲ್ ನೋಡಪ್ಪ ಎಷ್ಟಪ್ಪ ಅದೇ. ಏನು ಅದ್ರಾಗ ಏಟ್ ತಿಂದ್ರೆ ಬದುಕ್ತಾನ ಮನುಷ್ಯನು? ಹಾಂ, ಬದುಕ್ತಾನ? ಯಾರನ್ನೋ ಯಾಕೆ ದೇವ್ರೆ ಕೋಲ್ ಎತ್ಕೊಂಡು ನಿಂತಿರೋದು? ಯಾರನ್ನೋ ಯಾಕಂತ? ಹಾಂ.
ನೀನು ಹತ್ತೋಗಿದ್ದೆ ಕೋಲ್ ನೆತ್ತಿ ಭುಜದ ಮೇಲೆ ಇಕ್ಕೊಂಡು ನಿಂತವನಪ್ಪ. ಒಂದೊಗಲು ಅನ್ನ ತಿಂದಿಲ್ಲ, ಒಂದು ತೊಟ್ಟು ನೀರು ಕುಡ್ದಿಲ್ಲ. ಅವಳ ಅಂಬುಜಿ ಬಲವಂತ ಮಾಡಿದ್ಲು ಹಾಲನ್ನ ಕುಡಿಯಪ್ಪ ಅಂತ. ಎಲ್ಲರನ್ನು ಬಾಯಿ ಮುಚ್ಕೊಂಡು ಹೋಗು, ಬಾಯಿ ಮುಚ್ಕೊಂಡು ಹೋಗು, ಬಾಯಿ ಮುಚ್ಕೊಂಡು ಹೋಗು ಹೋಗು. ಹ್ಞೂ ಅವ್ನು ಕೃಷ್ಣ ಬರ್ತಾನೆ, ಅದೇನೋ ಹೇಳ್ತಾನೆ, ಇವನು ಹೇಳ್ತಾನೆ, ಅವನು ಏನೋ ಹೇಳ್ತಾನೆ. ಅವರಿಬ್ಬರ ಭಾಷೆ ಅವರಿಬ್ಬರಿಗೆ ಅರ್ಥ ಆಗಬೇಕು. ನಂಗಂತೂ ಅರ್ಥ ಆಗಿಲ್ಲಪ್ಪ. ಅದೇನೋ ಕೇಳಪ್ಪ.
ದೇವ್ರೆ ದೇವ್ರೆ, ಏನಾಯ್ತು? ಹಾಂ,
ತಿವಪ್ಪ ಆಯ್ತಾ ಆಯ್ತಾ ಆಯ್ತಾ.
ಬಾಯಿ ಮುಚ್ಕೊಂಡ್ರೆ ನಾನು ಮಾತಾಡೋದು ಹೆಂಗೆ ಹೇಳು? ನಾನು ಮಾತಾಡೋದು ಹೆಂಗೆ?
ದದನ ತಿನನೆ ದಿತ ದಿತ ನೀನ ದಿತ ಹ್ಮ್ ನೀನ ದಿತ ದದನ ತಿನನೆ.
ಇವೆರಡು ಮಾತು ಅರ್ಥ ಆತವಪ್ಪ. ದೊಡ್ಡವನು ಸುನಂದಿ, ಇವೆರಡೇ ನಂಗೆ ಅರ್ಥ ಆಗೋದು. ಇನ್ನೇನು ಅರ್ಥ ಆಗಲ್ಲ ಅವನ ಮಾತುಗಳು. ನಿಂಗೆ ಅರ್ಥ ಆಗ್ತದೇನೋ ಕೇಳ್ಬಿಡಪ್ಪ.
ಯಾಕಪ್ಪ? ಹಾಂ, ಯಾಕ ಪಾಪ ಮಾಡ್ಕೊಂಡಿರೋದು ಇವಾಗ ನೀನು? ನಾನು ಇದ್ದೀನಲ್ಲ, ಮನೆ ಜವಾಬ್ದಾರಿ ನಾನು ನೋಡ್ಕೊಂತೀನಿ, ಸುಮ್ಮನೆ ಇರುವ. ಯಾರೆಲ್ಲೂ ಹೋಗಿಲ್ಲ.
ಅಣ್ಣ ಆಯ್ತಾ ಆಯ್ತಾ ನೀನ.
ಹ್ಞೂ ಆಯ್ತಪ್ಪ, ಬಾಯಿ ಮುಚ್ಕೊಂಡು ಇರ್ತೀನಿ. ಅದೇನೋ ಹೇಳು. ಚಿಕ್ಕನೆ, ನಾನು ಮಲ್ಕೊಂತೀನಲ್ಲ ಆ ಹಿಂದ್ಗಡೆ ಮನೆಗ? ಹಾಂ, ನಾ ರೂಮಾಗೆ ಹಿಂದ್ಗಡೆ ಐತಲ್ಲ, ಅಲ್ಲೇ ಕಾಸುಗಳವೆ ಕೊಡ್ಬೇಕಂತೆ ಅಪ್ಪನ ಹೇಳಿದ್ದು ಅಂತ ಹೇಳೋಗ, ನಿಮ್ಮ ಅಮ್ಮನ ಕೇಳೋಗ.
ಎಷ್ಟಪ್ಪ?
ಒಂದು ಸರ ತಗೊಂಬರ್ಬೇಕು, ಈಸ್ಕೊಂಬೋಗು, ನಿಮ್ಮ ಅಮ್ಮನ ತಿಳಿತದೆ, ಕೊಡ್ತಾಳೋಗಿ ಈಸ್ಕೊಂಬೋಗ.
ಸರನಾ? ಯಾಕ?
ನೀನು ಹೋಗಯ್ಯ, ನೀನು ಇಸ್ಕೊಂಬೋಗಿ ಕಾಸು. ನಾನು ಪಂಡಿತರ ಅಂಗಡಿ ತಕೊಂಡು ಹೋಗಿ ಬರ್ತೀನಿ. ಅದೇನೋ ಬೇಕು ಅಂದ್ರೆ ತಕೊಂಬಂದು ಕೊಡೋಣ, ಪಾಪ ಕಷ್ಟ ಅಂದರೆ ಕಾಯ್ಕೊಂತಾರೆ. ನಾನು ಹೆಂಗೂ ಓದ್ತಾ ಇದ್ದೀನಿ ಅದೇ ಕೆಲ್ಸಕ್ಕೆ, ತಕೊಂಬರ್ತೀನಿ ಹೋಗು. ಹೋಗಿ ಇಸ್ಕೊಂಬೋಗು ಬಿರಿನಾ, ನಾನು ಹೋಗಿ ಬರ್ತೀನಿ.
ಹ್ಞೂ ಸರ.
ಯಾಕಪ್ಪ? ಹಾಂ, ಯಾಕ ಇವಾಗ ನೀನು ಕೋಪ ಮಾಡ್ಕೊಂಡಿರೋದ? ಹಾಂ, ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಅದೆಲ್ಲ ಆಗ್ತಾ ಇರ್ತದೆ. ಸಮಾಧಾನವಾಗಿರ್ಬೇಕು ನೀನು. ಕೋಪ ಮಾಡ್ಕೊಂಡು ಕುಡ್ದು. ಕೋಪ ಏನಕ್ಕಪ್ಪ ಕೆಲ್ಸಕ್ಕೆ ಬರಲ್ಲ ಕೋಪ. ಹಾಂ, ಸಮಾಧಾನವಾಗಿರ್ಬೇಕು ನೀನು.
ಅಣ್ಣ ತುನನಿ ಗದನ ತುನನಿ ದದನ ದುಡ್ಡ.
ನನ್ನ ಕೈಗೆ ಸಿಕ್ಲಿ ಸುಮ್ಮನೆರಪ್ಪ, ಅವಾಗ ಹೇಳ್ತೀನಿ ಅವ್ರಕ, ಬಿಟ್ಬಿಡ್ತೀನ ನಾನು.
ಅಲ್ಲ, ನಾವೆಲ್ಲ ಇಷ್ಟು ಹೇಳಿದಿರಿ, ಸಮಾಧಾನ ಆಗಿಲ್ಲ. ನೋಡ್ದೇನಪ್ಪ, ನೀನು ಒಂದು ಮಾತಿಗೆ ಹೆಂಗ್ ಸಮಾಧಾನ ಆಗ್ಬಿಟ್ನಾ? ಹಾ.
ಸಾವಿತ್ರಮ್ಮ, ಸಾವಿತ್ರಮ್ಮ, ಏನು ಅನ್ಕೊಂಡಿದ್ಯಾ ಅದಕ್ಕೆ ಇವನ್ನ? ಏನು ಅನ್ಕೊಂಡಿದ್ಯಾ? ಸಮಾಧಾನ ಮಾಡಬೇಕು ಅಲ್ಲೇನು?
ಹ್ಮ್ ಹ್ಮ್
ಇವಾಗ ಪೇಟೆಗೆ ಬರ್ತೀಯ ನನ್ನ ಜೊತೆಗಾ? ಹಾಂ.
ನಾನು ಬರ್ತೆ ಅಣ್ಣ, ನಾನು ಬರ್ತೆ. ತಂತ ತಂತ.
ಹ್ಞೂ, ನೋಡ್ಕೊಂಬರೋಣ ನೋಡ್ಕೊಂಬರೋಣ.
ಏನ್ ಮವ?
ಮಗು ನಂಗೆ ರೆಡಿ ಮಾಡಮ್ಮ, ಪೇಟೆಗೆ ಹೋಗ್ಬೇಕು, ಹಂಗೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ ಸರಿ ಮವ.
ಹೋಗಮ್ಮ, ಬಟ್ಟೆಗೆ ಹಾಕ್ಸ್ಕೊ ಹೋಗುವ. ನಾನು ಹಂಗೋಗಿ ಹಿಂಗೆ ಬಂದ್ಬಿಡ್ತೀನಿ, ಹೋಗಿ ಪಂಡಿತ್ರ ಅಂಗಡಿ ತಕ ಹೋಗಿ.
ನಾನು ಬರ್ತೆ ಅಣ್ಣ, ನಾನು ಬರ್ತೆ.
ಬಟ್ಟೆ ಹಾಕ್ಸ್ಕೊಂಬ ಹೋಗುವ, ಹೋಗೋಣ. ಬಟ್ಟೆಗೆ ಹಾಕ್ಸ್ಕೊಂಡಿರುವ, ಬಂದ್ಬಿಡ್ತೀನಿ ಬಿರಿನಾ.
ದುಂಡನ ದುಂಡನ ದದನ ತುನನಿ ದದನ ತುನನಿ.
ಒತ್ತುಟ್ಟದಾಗಿಂದ ಈ ಎರಡು ಹೆಸರು ಕೇಳಿ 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 ನನ್ನ ಕಿವಿಗೆ ತೂತಾಗ್ಬಿಟ್ಟವೆ. ಇನ್ನು ರಕ್ತ ಬರ್ದಿದ್ರೆ ಹೆಚ್ಚು ಮಾತು.
ಏಯ್ ಅಚ್ಚಾಯಿ ಅಚ್ಚಾಯಿ ದುಂಡನ.
ಓ, ಬಾಯಿ ಮುಚ್ಕೊಂಡಿದ್ದೀನಪ್ಪ. ಹೋಗು, ರೆಡಿಯಾಗಿ ಹೋಗು. ನಿಮ್ಮ ತಾತನ ಜೊತೆಗೆ ಪೇಟೆಗೆ ಹೋಗಿ ಅಂತೆ.
ಅಮ್ಮ ಬತ್ತೆ ಬತ್ತೆ.
ಹ್ಞೂ, ಹಾಕ್ತೀನಿ ಬಾಪ.
ಗುಂಡಡಮ್ಮ, ಯಾಕೆ ಸರ?
ಯಾಕಪ್ಪ, ನಂಗೆ ತಿಳಿದ್ವಾ?
ಹಿಂಗೆ.
ಅಯ್ಯ, ನಂಗಿರೋದು ಒಂದೇ, ಹೋಗಿ ಸಾಕಪ್ಪ. ನಂಗೇನಕ್ಕ ಯಾಕೆ ಸತ್ತನೋ ತಿಳಿದು. ಲೇ ಚಿಕ್ಕೋನೆ, ಚಿಕ್ಕೋನೆ.
ಏನ್ ಸರೋಜೆ, ಅದೇನು ಹಂಗೆ ನೋಡ್ತಾ ಇದೆಯಾ?
ಚಿಕ್ಕೋನೆ, ಆ ಕಾಸುಗಳು ಕೊಡುತ್ತಾ?
ಹ್ಞೂ, ನಮ್ಮ ಅಮ್ಮನ ಕೊಟ್ಟಿರೋದು, ಕೊಡಲ್ಲ ನಿಂಕ.
ಏ ಕೊಡಲ್ಲ, ನೋಡ್ಕೊಡ್ತೀನಿ. ಹಸಿರು ಕಲರ್ ರಬ್ಬರ್ಗಳು ನಾನು ಹಾಕಿರೋದು ಇವು. ಹಾಂ, ನಮ್ಮ ಅಮ್ಮನ ಹಸಿರು ಕಲರ್ವು ಒಂದು ಪ್ಯಾಕೆಟ್ ತಂದು ಕೊಟ್ಟಿದ್ಲು ರಬ್ಬರ್ಗಳು. ಇವು ಹಸಿರು ಕಲರ್ ರಬ್ಬರ್ಗಳು. ಇದು ನಂದು ದುಡ್ಡು, ನಂದೇ ಇದು ದುಡ್ಡು. ಯಾರೋ ಈ ಕಾಸು ಕೊಟ್ಟಿದ್ ನಿಂಕ? ಹಾಂ?
ನಮ್ಮ ಅಮ್ಮನ ಕೊಟ್ಟಿದ್ದು. ಯಾಕ ಕುಡಿತಾ?
ನಾನ್ಯಾಕೆ ಕೊಡ್ಲೆ? ಇದು ನಂದು ದುಡ್ಡು. ಲೇ, ಅದೇ ನಂಗೆ ಹೇಳ್ತಾ ಇದೆಯಾ ದುಡ್ಡು ನಿಂದು ಅಂತ? ಅಂಬೂಜಿ ಕೊಟ್ಟಿರೋದಲ್ಲ ದುಡ್ಡು. ಅದೇ ನಾನು ಸೀರೆ ಪೆಟ್ಟಿ ಕಳ್ದೋಗೋದು ಕಳ್ದೋಗೋದು ಅಂತ ಇದ್ನಲ್ಲ, ಅಂಬೂಜಿ ಹತ್ರನೇ ಎತ್ಕೊಂಡು ನೋಡು. ಎಂತ ಜನಗಳತ್ತೆ. ಅದೇನೋ ಹೇಳ್ತಾರಲ್ಲ, ಆಶಿನ ಕಳ್ರನ್ನ ಹಿಡಿಬೋದಂತೆ, ಮನೆಗಿನ ಕಳ್ರನ್ನ ಹಿಡಿಯಕ್ಕಾಗಲ್ಲಂತೆ. ನೋಡ್ದ ಎಂತ ಕೆಲಸ ಮಾಡ್ಬಿಟ್ಟವಳೆ? ಹಾ ಲೇ, ಅವಳೇನ್ಕೆ ಎತ್ಕೊಂತಾಳೆ ನಿನ್ ದುಡ್ಡು? ಏನಕ್ಕೆ ಬೇಕು ಅವಳ್ಕ? ಹಾ, ಈ ದುಡ್ಡು ನಂದತ್ತೆ, ನಂದಿದು. ನೋಡು, ಹಸಿರು ಕಲರ್ ರಬ್ಬರ್ಗಳು ಹಾಕಿದ್ದೀನಿ. ಈ ದುಡ್ಡು ಅಂಬೂಜಿ ಹತ್ರಕ್ಕೆ ಹೆಂಗೋಯ್ತು ಹೆಂಗೋಯ್ತತೆ? ಸರೋಜಕ್ಕೋ, ಹಸಿರು ಕಲರ್ ರಬ್ಬರ್ಗಳು ಎಲ್ಲಾರು ಹಾಕ್ತಾರಕ್ಕ ಕಾಸುಗಳ್ಕ. ಅಂಬುಜಿ ಹತ್ತನೇ ಎತ್ಕೊಂಡವಳೆ ಅಂತ ನೀನ್ ಹೆಂಗ್ ಹೇಳ್ತೀಯಕ್ಕ? ಏಯ್ ಮುಚ್ಚ ಬಾಯಿ, ಮುಚ್ಚು ಬಾಯಿ. ಓ, ಇದು ನಂದು ದುಡ್ಡು. ಏನ್ ನಂಗೇನು ಅಷ್ಟು ಮಾತ್ರ ತಿಳಿಯಲ್ಲ? ಇದು ನಂದು ದುಡ್ಡು. ನಿಂದೇ ದುಡ್ಡು ಅನ್ನೋದಕ್ಕೆ ಏನಕ್ಕ ಸಾಕ್ಷಿ? ನಿನ್ನ ಹತ್ರ ಎಲ್ಲಿತ್ತಕ್ಕ ದುಡ್ಡು? ಹ್ಞೂ, ಎಲ್ಲಿತ್ತೆ ದುಡ್ಡು? ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತೆ ನಿಂಕ?
ಏಯ್ ಸಾವಿತ್ರಿ, ನಿಂಗೆ ಯಾಕ ಬಾಯಿ ಮುಚ್ಕೊಂಡು ನಡಿಯ ನೀನು? ಕೌ, ನೀ ನಿಮ್ಮ ಮನೆಗೆ ಸೊಸೆ ಹೆಂಗೋ ನಾನು ಹಂಗೆ. ನಿಂಗೆ ಎಲ್ಲಿಂದ ಬಂತ ದುಡ್ಡು? ಇವಾಗ ಅಂಬುಜಿ ಅತ್ತೆ ಮೇಲೆ ಯಾಕೆ ಆಗ್ತೈತ್ಯಾ? ಹಾ, ಅತ್ತೆ ಏನಕ್ಕೆ ಎತ್ಕೊಂತಾಳೆ ದುಡ್ಡು? ಇವಾಗ ಎತ್ಕೊಂಡ್ರು ಎತ್ಕೊಂಡ್ರು ಸರಿ, ನಿನ್ಗೆ ಎಲ್ಲಿಂದ ಬಂತ ದುಡ್ಡು? ಎಲ್ಲಿಂದನ ಬರ್ತೈತಿ ನಿಂಗೆ ಯಾಕೆ? ನಮ್ಮ ಅಮ್ಮನ್ ಕೊಟ್ಟಿರೋದಿದು. ಓ, ನಿಮ್ಮ ಅಮ್ಮನ್ ಕೊಟ್ಟಿರೋದಾ? ಸರಿ ಬಿಡು, ಮಾವನ್ ಕೇಳ್ಬಿಟ್ಟು ಈಸ್ಕೊಂಬಿಡು ನಮ್ಮ ಅಮ್ಮನ್ ಕೊಟ್ಟಿರೋ ದುಡ್ಡು ಅಂತ. ಹ್ಞೂ ಬಿಟ್ಬಿಡ್ತೀನಾ, ಈಸ್ಕೊಂತೀನಿ. ನನ್ನ ಸೀರೆಗಳೆಲ್ಲವೂ ಕೇಳಬೇಕು ದೊಡತ್ತೆ, ಕೇಳು ಅಂಬುಜತ್ತನ. ನನ್ನ ಸೀರೆಗಳೆಲ್ಲ ಏನ್ ಮಾಡಿದ್ಲು ಅಂತ ಕೇಳು. ಎಷ್ಟು ಸೀರೆಗಳು ಇಕ್ಕಿದ್ದೆ? ಸೀರೆಗಳು ಒಂದು ಎರಡು ಮೂರು ನಾಲ್ಕು ನಾಲ್ಕು ಎರಡು ಇದ್ವತ್ತೆ, ಇದ್ವು ಸೀರೆಗಳು. ಅಲ್ಲೇ ಆ ಪೆಟ್ಟಾಗಿ ಎಷ್ಟು ಸೀರೆಗಳವೆ ಅನ್ನೋದು ಲೆಕ್ಕನೇ ತಿಳಿದ್ ನಿಂಕ. ನಿನ್ ಸೀರೆಗಳು ಪೂರ ಇಕ್ಕಿತ್ತೀಯ ನೀನು, ಏನ್ ನಾಟಕ ಆಡ್ತೀಯ? ಅದೇನಂತ ಹುಟ್ಟುಬಿಟ್ಟೆ ನನ್ನ ತಮ್ಮನೊಟ್ಟೆಗ ಮಹಾತಾಯಿ ನಮ್ಮಮ್ಮ. ಕೊಡು ಶಿಕೋನ್ ಕೈ ಕೊಡ ದುಡ್ಡು. ನಾನೇ ಕೊಡ್ಲಿ, ನಂದಿದ್ದು ದುಡ್ಡು. ನಿಮ್ಮ ಅಮ್ಮನ್ ಕೊಟ್ಟಿದ್ಲು ತಾನೆ, ಎಲ್ಲಿಕ್ಕಿದೆ ಇಷ್ಟಿನಿಂದ? ಅತ್ತೆ ಯಾಕತ್ತೆ ಕೇಳಿದ್ನ ಕೇಳ್ಬಿಟ್ಟು ನಂಗೆ ಹುಚ್ಚಿಡ್ಸ್ತಾ ಇದ್ಯಾ? ನಾನು ಹೇಳಿದ್ನಲ್ಲ ಆ ಪೆಟ್ಟಿಗೆ ಇಕ್ಕಿದ್ನಿ ಅಂತ. ಪೆಟ್ಟಿಗೆ ಪೆಟ್ಟಿಗೆ ಹಂಗ್ ಸೀರೆಗಳು ದುಡ್ಡು ಎಲ್ಲ ಅಂಬುಜತ್ತೆ ಎತ್ಕೊಂಡವಳೆ. ಅದ್ಯಾವಳು ನಾನು ದುಡ್ಡು ಎತ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರೋಳು ಬೋತಡಿ? ಹಾ ಅಕ್ಕ ಬಂದ್ರೆ ಸರಿಯಾಗಿ ಹಾಕ್ತೀನಿ ಅಷ್ಟೇ, ಇನ್ನ ಮಕ ಕಿತ್ತೋಗಂಗೆ. ಪೆಟ್ಟಿ ಪತ್ತನೇ ಇಲ್ಲ ದೊಡತ್ತೆ, ಮನೆಯೆಲ್ಲ ಹುಡುಕಿದ್ದೀನಿ ಪೆಟ್ಟಿನ, ಒಂದು ಜಾಗ ಬಿಡ್ದಿರ ಹುಡುಕಿದ್ದೀನಿ. ಅಲ್ಲಿಗೆ ದುಡ್ಡು ಎತ್ಕೊಂಡ್ಬಿಟ್ಟು ಪೆಟ್ಟಿನೆಲ್ಲ ನೀರೊಳಕ್ಕೆ ಹಾಕಿರ್ಬೋದು. ಸೀರೆಗಳು ಏನಾದ್ವು ಏನಾದ್ವು ಸೀರೆಗಳು? ಲೇ ಕೇಳಿದ್ನೆ ಕೇಳಬೇಡ ನೀನು. ಎಷ್ಟು ಸೀರೆಗಳಿಕ್ಕಿದ್ದೆ? ಎಷ್ಟು ಸೀರೆಗಳಿಕ್ಕಿದ್ದೆ? ಒಂದೆರಡು ಇರ್ಬೋದೇನೋ ಅಷ್ಟೇ. ಅಷ್ಟು ದೊಡ್ಡ ಪೆಟ್ಟಿಗ ಒಂದೆರಡು ಸೀರೆ ಇಷ್ಟು ಕಾಸು ಸಿಕ್ಕಿದ್ದ? ಹಾ, ಯಾರ ಹತ್ರ ನೀನು ನಾಟಕ ಆಡ್ತಾ ಇರೋದ? ಎತ್ತಿ ಕೊಡ ಅವನ ಕಾಸುಗಳು. ನಿಮ್ಮ ಮಾವನ್ ಬರ್ತಾನೆ, ಉಗ್ಗಿತಾನೆ. ಬರ್ಲಿ ಮಾವನು, ನಾನೇ ಹೇಳ್ತೀನಿ, ನಾನೇ ಕೇಳ್ತೀನಿ ನ್ಯಾಯ. ಯಾಕ ನನ್ನ ಪೆಟ್ಟಿ ಅದಕ್ಕೆ ಏನ್ ಕೆಲಸ? ನಾನು ಮಲ್ಕೊಳ ಆ ರೂಮಾಗ ಇಟ್ಕೊಂಡಿದ್ನಿ, ಆ ರೂಮಾಗ ಬಂದು ಪೆಟ್ಟಿನ ಕಲ್ತನ ಮಾಡ್ಕೊಂಡು ಹೋಗೋಂಥದ್ದು ಏನು? ಬೇಕಾಗೆ ಇದೆಲ್ಲ ಮಾಡಿರೋದು ಯಾರೋ, ಬೇಕಾಗೆ ಮಾಡಿರೋದು. ಲೇ ಶಿಕೋನ, ಯಾರೋ ದುಡ್ಡು ಕೊಟ್ಟಿದ್ ನಿಂಕ?
ಅವಾಗೇನು ಹೇಳಿಲ್ಲ ನಮ್ಮ ಅಮ್ಮನ್ ಕೊಟ್ಟಿದ್ದಂತ.
ಹಂಗಾದ್ರೆ ನಿಮ್ಮ ಅಮ್ಮನೇ ಕಳ್ತನ ಮಾಡಿರೋದು. ನಿಮ್ಮ ಅಮ್ಮನೇ ನನ್ನ ಪೆಟ್ಟಿ, ನನ್ನ ಪೆಟ್ಟಾಗಿರೋ ಸೀರೆಗಳು ದುಡ್ಡು ಎಲ್ಲ ಕಳ್ತನ ಮಾಡಿರೋದು ನಿಮ್ಮ ಅಮ್ಮನೇ, ಬೇರೆ ಇನ್ಯಾರು ಅಲ್ಲ. ಓ ಏಟಿಗೆಲ್ಲ ತಿನ್ನಂಗಿದ್ಯಾ ಲೇ? ಏಟಿಗೆ ತಿನ್ನಂಗಿದ್ಯಾ ನನ್ನ ಕೈಗ ಇವತ್ತು? ಯಾವಳಕ್ಕೆ ಬೇಕು ನಿನ್ನ ಸೀರೆಗಳು, ನಿನ್ನ ದುಡ್ಡು, ನಿನ್ನ ಪೆಟ್ಟಿ? ಎಲ್ಲ ಇಟ್ಕೊಂಡಿದ್ದೆ ನೀನು ನಿನ್ನ ಪೆಟ್ಟಿನ? ನಿನ್ನ ರೂಮ ಕತ್ತು ನನ್ನ ಬಗ್ಗಿ ಕೂಡ ನೋಡಲ್ಲ. ಏನಕ್ಕೆ ಬೇಕು ನಿನ್ನ ದುಡ್ಡು ನಂಕ? ಹಾ, ಮತ್ತೆ ಈ ದುಡ್ಡು ಎಲ್ಲಿಂದ ಬಂತು? ಎಲ್ಲಿಂದ ಬಂತು ದುಡ್ಡು? ಲೈ, ಒಂದೇ ಥರ ನೋಟು ಎಲ್ಲರೂ ಬಳಸ್ತಾರೆ, ಒಂದೇ ಥರ ಲಬ್ಬರು ಎಲ್ಲರೂ ಹಾಕ್ತಾರೆ. ನಮ್ಮ ಯಜಮಾನ್ ಪೆಟ್ಟ ಇಕ್ಕಿದ್ನು, ಅದನ್ನ ಎತ್ಕೊಂಡ್ ಚಿಕ್ಕೊಂತ ಕೈ ಕುಟ್ನಿ. ನಿನ್ ದುಡ್ಡು ಯಾರ ಮುಟ್ಟಿರೋದು? ಅಕ್ಕ ಸಾವಿತ್ರಕ್ಕ, ಒಂದೇ ಥರ ಲಬ್ಬರ್ ಎಲ್ಲ ಹಾಕ್ತಾರಕ್ಕ. ದುಡ್ಡುಗ ಜಾಸ್ತಿ ಹಸಿರು ಲಬ್ಬರು ಕೆಂಪು ಲಬ್ಬರ್ ಹಾಕೋದು, ಅದೇನಕ್ಕ ಹಂಗೆ ಹೇಳ್ತೀಯ ನೀನು? ಲೈ, ನೀನ್ ಬಾಯಿ ಮುಚ್ಚೆ. ಏನೋ ಕಟ್ಟು ಕಟ್ಟು ನೋಡ್ದೊಳಂಗೆ ಹೇಳ್ತಾಳೆ, ಒಂದೇ ಥರ ಲಬ್ಬರು ಎಲ್ಲರೂ ಹಾಕ್ತಾರಂತೆ. ನೀನ್ ಬಾಯಿ ಮುಚ್ಚೆ, ನಿನ್ಗೇನೇ ತಿಳಿಯೋದು? ಯಾವ ಥರ ನೋಡಿದ್ಯಾ ನೀನ್ ದುಡ್ಡು ಮಕ? ಹಾ,
ಏಯ್ ಸರೋಜ, ಏನು ಹಂಗಂತ ಇದೆಯಾ? ಓಹ್, ನಿನ್ನಂಗೇನು ಬಡ್ಡಿ ವ್ಯವಹಾರ ಮಾಡ್ತಾಳೆ ನನ್ನೆಂಡ್ರ? ನಾನು ಎಂಟ್ರ ಸುದ್ದಿಗೆ ಹೋದ್ರೆ ಬೀಳ್ತಾವ ಅಷ್ಟೇ ನೀನು ಕೇಟಿಗ್ಲ.
ನೀನ್ ಬಾಯಿ ಮುಚ್ಕೊಂಡಿರೋ, ಬಾಯಿ ಮುಚ್ಕೊಂಡಿರೋ. ಈ ದುಡ್ಡು ಎಲ್ಲಿಂದ ಬಂತು ಅಂತ ನಿಮ್ಮ ಅಮ್ಮನ ಹೇಳಿ. ಲೈ, ನನನ್ ಕೇಳ್ಬೇಡ, ನಿಮ್ಮ ಮಾವನ್ ಬರ್ತಾನೆ, ನಿಮ್ಮ ಮಾವನ್ ಕೇಳು, ನನನ್ ಕೇಳ್ಬೇಡ. ಬರ್ಲಿ ಮಾವನು, ಬರ್ಲಿ ಇವತ್ತು ಮಾವನ್ ಕೇಳ್ತೀನಿ. ಕೇಳು ನಿಮ್ಮ ಮಾವನ್ ಕೇಳು, ಎಲ್ಲಿಂದ ಬಂತು ಮಾವ ಇದು ನಂದು ದುಡ್ಡುಗಳು ಅಂತ ಕೇಳು. ಸುಮ್ಮನೆ ನಿಮ್ಮ ಹತ್ರ ಎಲ್ಲ ಮಾತಾಕ, ದುಡ್ಡು ಕಟ್ಕೊಂಡಿರೋ ನಾನು, ನಂಗೆ ಎಷ್ಟು ನೋವಾಗ್ತದೆ ಅಂತ ನಂಗೆ ಕೇಳೋದು. ಮಾವನ್ ಬಂದ್ಮೇಲೆ ಮಾವನೇ ಕೇಳ್ತೀನಿ. ಕೇಳು ಕೇಳು, ಯಾರು ಬೇಡ ಅಂದ್ರು.
ಮುಂದುವರಿಯುವುದು.